ಇಂದು ಡೆವಿಲ್ ಗ್ಯಾಂಗ್ ಪೊಲೀಸ್ ಕಸ್ಟಡಿ ಅಂತ್ಯ ಆಗ್ತಾ ಇದೆ. ಮಧ್ಯಾಹ್ನ ಕಾಟೇರ ಕ್ರೂರಿಗಳು ಕೋರ್ಟ್ಗೆ ಹಾಜರುಪಡಿಸಲಾಗತ್ತೆ. 24ನೇ ACMM ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಖಾಕಿ ಪಡೆ. ಬಹುತೇಕ ತನಿಖೆ ನಡೆದಿರುವ ಹಿನ್ನೆಲೆಯಲ್ಲಿ ಜೈಲಿಗೆ ಶಿಫ್ಟ್ ಆಗುತ್ತಾ ಇಡೀ ಗ್ಯಾಂಗ್ ಅನ್ನೋ ಪ್ರಶ್ನೆ ಇದೀಗ ಎದುರಾಗ್ತಾ ಇದೆ. ಡೆವಿಲ್ ಗ್ಯಾಂಗ್ ಪೊಲೀಸ್ ಕಸ್ಟಡಿ ಅಂತ್ಯ ಆಗಿದೆ. ಹಾಗಾಗಿ ಬಹುತೇಕ ತನಿಖೆ ಅಂದ್ರೆ ಮುಕ್ತಾಯ ಆಗಿದೆ ಅನ್ನುವಂತಹ ನಿಟ್ಟಿನಲ್ಲಿ ಮತ್ತೆ ಕಸ್ಟಡಿಗೆ ಕೇಳುವಂತಹ ಚಾನ್ಸಸ್ ಇಲ್ಲ. ಯಾಕಂತಂದ್ರೆ ಇನ್ನೇನಿದ್ರು ಪರಪ್ಪನ ಅಗ್ರಹಾರವೇ ಗತಿ ಇವರಿಗೆ ಅನ್ನೋದಂತೂ ಖಚಿತ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ನಟ Darshan and gang police custody ಅಂತ್ಯ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಇದೀಗ ಅವರನ್ನ ಪರಪ್ಪನ ಅಗ್ರಹಾರದ ಜೈಲಿಗೆ ಶಿಫ್ಟ್ ಮಾಡ್ತಾರಾ ಅನ್ನೋದನ್ನ ನೋಡಬೇಕಾಗತ್ತೆ. 20ನೇ ತಾರೀಕು ಇವತ್ತು ಅಂತ್ಯ ಆಗ್ತಾ ಇದೆ ಪೊಲೀಸ್ ಕಸ್ಟಡಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ darshan ಮತ್ತು ಇಡೀ ಗ್ಯಾಂಗ್ ಏನು ಇದರಲ್ಲಿ ಭಾಗಿಯಾಗಿದ್ದಾರೆ, ಕ್ರೂರವಾಗಿ ಕೊಂದಿದ್ದಾರೆ ಈತನನ್ನ. ಸೊ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. 17 ಮಂದಿ ಆರೋಪಿಗಳ ಪೊಲೀಸ್ ಕಸ್ಟಡಿ ಅಂತ್ಯ ಆಗ್ತಾ ಇದೆ. ಕನ್ನಡ ಚಿತ್ರರಂಗದ ಕಾಟೇರನ ಗ್ಯಾಂಗ್ ಭವಿಷ್ಯ ಇವತ್ತು ನಿರ್ಧಾರ ಆಗತ್ತೆ. ಪರಪ್ಪನ ಅಗ್ರಹಾರದ ಪಾಲಾಗ್ತಾರ ಪಟ್ಟಣಗೆರೆ ಪುಡಿ ರೌಡಿಗಳು? darshan ಗ್ಯಾಂಗ್ಗೆ ಮತ್ತೆ ಕಸ್ಟಡಿನ, ನ್ಯಾಯಾಂಗ ಬಂಧನನ? 10 ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿತ್ತು ಈ ಗ್ಯಾಂಗ್, darshan ಅಂಡ್ ಗ್ಯಾಂಗ್. ಈಗ ಮತ್ತೆ ಪರಪ್ಪನ ಅಗ್ರಹಾರವೇ ಗತಿ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಇವತ್ತು ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾರೆ. ಪೊಲೀಸರೇನಾದರೂ ಅವರಾಗಿದ್ದವರೇ ಕಸ್ಟಡಿಗೆ ಕೇಳಿದ್ರೆ ಮಾತ್ರ ಮತ್ತೆ ಪೊಲೀಸ್ ಕಸ್ಟಡಿ ಕೇಳ್ತಾರೆ. ಬಟ್ ಬಹುತೇಕ ವಿಚಾರಣೆ ಅಂತ್ಯ ಆಗಿರೋ ಹಿನ್ನೆಲೆಯಲ್ಲಿ ಮತ್ತೆ ಕಸ್ಟಡಿಗೆ ಕೇಳುವಂತಹ ಚಾನ್ಸಸ್ ಇಲ್ಲ. ಹಾಗಾಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಕನ್ನಡ ಚಿತ್ರರಂಗದ ಕಾಟೇರನ ಗ್ಯಾಂಗ್ ಭವಿಷ್ಯ ಇವತ್ತು ನಿರ್ಧಾರ ಆಗತ್ತೆ. ಡಿ ಗ್ಯಾಂಗ್ನ ಪೊಲೀಸರು ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆ ತೀರಾ ಕಡಿಮೆನೆ. ಪೊಲೀಸ್ ಕಮಿಷನರ್ ಜೊತೆ ಚರ್ಚೆ ನಡೆಸಿದ್ದಾರೆ ತನಿಖಾಧಿಕಾರಿಗಳು. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ 118 ಸಾಕ್ಷ್ಯಗಳು ಲಭ್ಯ ಆಗಿದೆ. ಹಲ್ಲೆ ಹಾಗೂ ಧಮಕಿ ವಿಚಾರವಾಗಿ darshanಗೆ ಇನ್ನಷ್ಟು ಸಂಕಷ್ಟ ಅಂತೂ ಇದ್ದೇ ಇರುತ್ತೆ. ಜಪ್ತಿಯಾಗಿರುವಂತಹ ವಸ್ತುಗಳ ಪರಿಶೀಲನೆ ಕಾರ್ಯ ಕೂಡ ಮುಗಿದಿದೆ. ಯಾವುದೇ ಪ್ರಕರಣದಲ್ಲಿ 14 ದಿನಗಳ ಪೊಲೀಸ್ ಕಸ್ಟಡಿಗೆ ಕೇಳೋದಕ್ಕೆ ಅವಕಾಶ ಇರುತ್ತೆ. 10 ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿತ್ತು darshan ಅಂಡ್ ಗ್ಯಾಂಗ್. ಮತ್ತೆ ಪೊಲೀಸ್ ಕಸ್ಟಡಿಗೆ ಕೇಳೋದಕ್ಕೆ ರಿಮೈಂಡ್ ಅರ್ಜಿ ಸಲ್ಲಿಸಬೇಕಾಗತ್ತೆ. ಇಲ್ಲಾಂದ್ರೆ ಸೀದಾ darshan ಅಂಡ್ ಗ್ಯಾಂಗ್ ಪರಪ್ಪನ ಅಗ್ರಹಾರಕ್ಕೆ ಹೋಗೋದಂತೂ ಖಚಿತ. ಈ ಕುರಿತು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧಾ ಪೂಜಾರಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯಶೋಧಾ, ಗುಡ್ ಮಾರ್ನಿಂಗ್. ನೋಡ್ತಾ ಇದ್ದೀವಿ, ಇವತ್ತಿಗೆ ಪೊಲೀಸ್ ಕಸ್ಟಡಿ ಅಂತ್ಯ ಆಗುತ್ತೆ. 2 ಬಾರಿ ಕಸ್ಟಡಿಗೆ ತೆಗೆದುಕೊಂಡಿದ್ರು ಪೊಲೀಸರು darshan ಅಂಡ್ ಗ್ಯಾಂಗ್ ಅನ್ನ. ಸೊ ಇವತ್ತು ಪರಪ್ಪನ ಅಗ್ರಹಾರವೇ ಗತಿ ಅನ್ನುವಂತಹ ವಿಚಾರ. ಸದ್ಯಕ್ಕಂತೂ ಬೇಲ ಅನ್ನೋ ಪ್ರಶ್ನೆ ಅಂತೂ ಇಲ್ಲಿ ಬರೋದಿಲ್ಲ. ಸದ್ಯಕ್ಕೆ ಏನಿದ್ರು ಜೈಲ ಅಥವಾ ಕಸ್ಟಡಿನ ಅಂತ. ಸೊ ಬಹುತೇಕ ಜೈಲು ಅಂತ ಹೇಳಲಾಗ್ತಾ ಇದೆ. ಡೀಟೇಲ್ಸ್ ನೋಡೋದಾದ್ರೆ.
ಎಸ್ ಶಿಲ್ಪಾ, ಕರುನಾಡಿನ ದಾಸನ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. A2 ಆರೋಪಿ darshan ಖಾಕಿ ಕಸ್ಟಡಿ ಇಂದು ಅಂತ್ಯ ಆಗುತ್ತೆ. ಇವತ್ತು ಕೋರ್ಟ್ಗೆ darshan ಅವರನ್ನ ಹಾಜರುಪಡಿಸ್ತಾರೆ ಮಧ್ಯಾಹ್ನದ ಹೊತ್ತಿಗೆ. ಪೊಲೀಸ್ ಕಮಿಷನರ್ ಜೊತೆ ಈಗಾಗಲೇ ತನಿಖಾಧಿಕಾರಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ಹಾಗಾದ್ರೆ ಏನಾಗುತ್ತೆ, ಕಸ್ಟಡಿನ ಅಥವಾ ನ್ಯಾಯಾಂಗ ಬಂಧನವ ಅನ್ನೋ ಪ್ರಶ್ನೆ ಇರುವಂತದ್ದು. ಸದ್ಯಕ್ಕೆ ಎಲ್ಲ ಹೇಳೋ ಪ್ರಕಾರ ಕಸ್ಟಡಿ ಇಲ್ಲ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಪ್ರಕರಣದ ವಿಚಾರಣೆ ಆಲ್ಮೋಸ್ಟ್ ಅಲ್ಲಿ ಸಂಪೂರ್ಣವಾಗಿ ಮುಗ್ದಿದೆ, ಗೊತ್ತೇ ಇದೆ. ಎಲ್ಲಾ ಕಡೆ ಅವ್ರು ಎಲ್ಲೆಲ್ಲಿ ಓಡಾಡಿದ್ರು, ಶೆಡ್ ಇಂದ ಹಿಡಿದು ಅವ್ರ ಮನೆಯಿಂದ ಹಿಡಿದು ಪ್ರತಿಯೊಂದು ಕಡೆ, ಮೈಸೂರು ಫಾರ್ಮ್ ಹೌಸ್ ಆಗಿರ್ಬೋದು, ಎಲ್ಲಾ ಕಡೆ ಹೋಗಿ ಸ್ಥಳ ಮಹಜರನ್ನ ಮಾಡಿ ಸಂಪೂರ್ಣ ತನಿಖೆ, ಸಂಪೂರ್ಣ ವಿಚಾರಣೆ ಆಲ್ಮೋಸ್ಟ್ ಮುಕ್ತಾಯವಾಗಿದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 118 ಸಾಕ್ಷಿಗಳು ಇದೀಗ ಲಭ್ಯ ಆಗಿರುವಂತದ್ದು. ಜಪ್ತಿ ಆಗಿರುವಂತಹ ಮಾಲುಗಳ ಪರಿಶೀಲನೆ ಕೂಡ ಆ ಪರಿಶೀಲನೆ ಕಾರ್ಯ ಕೂಡ ಮುಗ್ದಿದೆ. ಯಾವುದೇ ಪ್ರಕರಣದಲ್ಲಿ 14 ದಿನಗಳ ಪೊಲೀಸ್ ಕಸ್ಟಡಿ ಕೇಳೋಕೆ ಅವಕಾಶವಿರುತ್ತೆ. 10 ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿ darshan ಅಂಡ್ ಗ್ಯಾಂಗ್ ಇತ್ತು. ಮತ್ತೆ ಪೊಲೀಸ್ ಕಸ್ಟಡಿಗೆ ಕೇಳೋಕೆ ರಿಮೈಂಡ್ ಅರ್ಜಿಯನ್ನ ಕೂಡ ಸಲ್ಲಿಸಬೇಕಾಗುತ್ತೆ. ಇಲ್ವಾದ್ರೆ ಸೀದಾ darshan ಹಾಗೂ ಗ್ಯಾಂಗ್ ಅನ್ನ ಇವತ್ತು ಪರಪ್ಪನ ಅಗ್ರಹಾರಕ್ಕೆ ಕರ್ಕೊಂಡು ಹೋಗೋದು ಆಲ್ಮೋಸ್ಟ್ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಪಟ್ಟಣಗೆರೆ ಶೆಡ್ಗೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ತನಿಖೆ ಇದೆ ಅಂತ ಕೂಡ ಹೇಳಲಾಗ್ತದೆ. ಹಲ್ಲೆ ಹಾಗೂ ಧಮಕಿ ವಿಚಾರವಾಗಿ darshanಗೆ ಇನ್ನಷ್ಟು ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆ. ಇವತ್ತು ಮಧ್ಯಾಹ್ನದ ವೇಳೆಗೆ darshan ಅಂಡ್ ಗ್ಯಾಂಗ್ ಅನ್ನ ಕೋರ್ಟ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಏನು ತೀರ್ಮಾನ ಆಗುತ್ತೆ, ಕಸ್ಟಡಿನ ಆಲ್ಮೋಸ್ಟ್ ಕಸ್ಟಡಿ ಇಡೀ 4 ದಿನ 14 ದಿನ ಮಾತ್ರ ಒಪ್ಪಿಸುವಂತದ್ದು. ಬಟ್ ಈಗ ಆಲ್ರೆಡಿ 10 ದಿನಗಳು ಕಳೆದು ಬಿಟ್ಟಿದ್ದಾವೆ. ಕಸ್ಟಡಿನ ಅಥವಾ ನ್ಯಾಯಾಂಗ ಬಂಧನವ ಅಂತ ಹೇಳಿ. ಆದ್ರೆ ಆಲ್ಮೋಸ್ಟ್ ಅಲ್ಲಿ ಆಗಿದ್ದೀಗ ಪರಪ್ಪನ ಅಗ್ರಹಾರಕ್ಕೆ darshan ಅಂಡ್ ಗ್ಯಾಂಗ್ ಹೋಗೋದು ಆಲ್ಮೋಸ್ಟ್ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ ಶಿಲ್ಪಾ.
ಓಕೆ, ಧನ್ಯವಾದ ಯಶೋಧ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.